ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಆಬ್ಸೆಂಟ್ ನೇಸಲ್ ಬೋನ್ ಅಂದರೆ ಏನು? ಮಗುಗೆ ಈ ಕಂಡೀಷನ್ ಇದ್ರೆ ಏನು ಮಾಡಬೇಕು? ಮಗುವಿನ ಮೂಗಿನ ಮೂಳೆಗೆ ನೇಸಲ್ ಬೋನ್ ಅಂತ ಕರಿತೇವೆ. ಮೊದಲನೇ ಮೂರು ತಿಂಗಳ ಪ್ರೆಗ್ನೆನ್ಸಿ ಸ್ಕ್ಯಾನ್ನಲ್ಲಿ ನೇಸಲ್ ಬೋನ್ ಸರಿಯಾಗಿ ಬೆಳವಣಿಗೆ ಆಗಿದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಲಾಗುತ್ತೆ. ಕೆಲವೊಮ್ಮೆ ಈ ನೇಸಲ್ ಬೋನ್ ಕಾಣಿಸದೇ ಇರ್ಬೋದು ಅಥವಾ ಚಿಕ್ಕದಾಗಿದ್ದು ಸರಿಯಾಗಿ ಬೆಳವಣಿಗೆ ಆಗದೇ ಇರ್ಬೋದು. ಈ ಕಂಡೀಷನ್ನ ನಾವು ಆಬ್ಸೆಂಟ್ ನೇಸಲ್ ಬೋನ್ ಅಥವಾ ಹೈಪೋಪ್ಲಾಸ್ಟಿಕ್ ನೇಸಲ್ ಬೋನ್ ಅಂತ ಕರಿತೇವೆ. ಆಬ್ಸೆಂಟ್ ಅಥವಾ ಹೈಪೋಪ್ಲಾಸ್ಟಿಕ್ ನೇಸಲ್ ಬೋನ್ ಸ್ಕ್ಯಾನ್ನಲ್ಲಿ ಕಂಡುಬಂದರೆ ಮಗುವಿನಲ್ಲಿ ಕೆಲವೊಮ್ಮೆ ಕ್ರೋಮೋಸೋಮ್ ಪ್ರಾಬ್ಲಮ್ಸ್ ಇರುವಂಥ ಚಾನ್ಸಸ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಮುಂದೇನು ಮಾಡಬೇಕು? ಕ್ರೋಮೋಸೋಮ್ ಟೆಸ್ಟ್ ನಾರ್ಮಲ್ ಬಂದರೆ ಏನು ಟ್ರೀಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಶ್ನೆಗಳಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಳಿಸಿ.